ನ್ಯಾಯಾಧೀಶರಿಗೆ, ಸುಪ್ರೀಂ ಕೋರ್ಟ್ಗೆ ನನ್ನ ಸಾಷ್ಟಾಂಗ ನಮಸ್ಕಾರ. ಇಲ್ಲಿಂದನೂ ಹೇಳ್ತಾ ಇದ್ದೀನಿ, injustice will not be thrown from the seat of justice ಅಂತ. ಸೊ ನಾನೇನು ತಪ್ಪು ಮಾಡಿಲ್ಲ ಅಂತ ಕೂಡ ಹೇಳ್ತಾ ಇದ್ದೆ. ಬೇಕಾದಷ್ಟು ತೊಂದರೆ. ಈಗೂ CBIನವ್ರು ಏನೇನು ಮಾಡ್ತಾ ಇದ್ದಾರೆ ಅಂತ ನಾನು ಸದ್ಯದಲ್ಲೇ ಮಾತಾಡ್ತೀನಿ. ಈಗ ಇವತ್ತು ಮಾತಾಡೋಕ್ಕೋಗಲ್ಲ. ಸೊ ಇವತ್ತು ಸುಪ್ರೀಂ ಕೋರ್ಟಲ್ಲಿ ನನಗೆ ದೊಡ್ಡ ರಿಲೀಫ್ ಸಿಕ್ಕಿದೆ ಅಂತ ನನಗೆ ಮಾಹಿತಿ ಬಂದಿದೆ. ಟಿವಿಯವರು, ಮೀಡಿಯಾವರೆಲ್ಲ ಆಗಲೇ ಮೆಸೇಜ್ಗಳೆಲ್ಲ ಕಳಿಸ್ತಾ ಇದ್ದಾರೆ, ರಿಪೋರ್ಟ್ಸ್ ಆಗಿದೆ. ಸೊ ಏನು ಒಂದು ನನ್ನ ಮೇಲೊಂದು ಕೇಸು ಇತ್ತು ಸುಪ್ರೀಂ ಕೋರ್ಟಲ್ಲಿ, ನಾನು ಕೊಟ್ಟಿದ್ದ ನೋಟಿಸು ಮತ್ತು ಏನು ನನ್ನ ಮೇಲೆ ಏನೇನು ಕ್ರಮ ಆಗಿತ್ತು ಅದೆಲ್ಲ ತಪ್ಪು ಅನ್ನೋದು ಮಾಹಿತಿ ನನಗೆ ಫೋನಲ್ಲಿ ಬರ್ತಾ ಇದೆ. ಇನ್ನು ನಾನು ಸಂಪೂರ್ಣವಾದಂಥ ಕಾಪಿನ ಬಂದ ಮೇಲೆ ನಾನು ನಿಮಗೆ ರಿಯಾಕ್ಷನ್ ಮಾಡ್ತೀನಿ. ಸೊ ನನಗೆ ಜೀವನದ ಈ ಕಷ್ಟದ ಜೀವನದ ಒಂದು ಅತಿ ದೊಡ್ಡ ಸಂತೋಷವಾದಂಥ ಒಂದು ದಿನ ಇವತ್ತು. ಇಷ್ಟು ಮಾತ್ರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನೋಡಿನ ಕೆರೆಗೆ ಹೊರಟಿದ್ದೀನಿ.
ನಿಮ್ಮ ವಕೀಲರಿಂದ ಏನಾದ್ರು ಮಾಹಿತಿ ಪಡ್ಕೊಂಡಿದ್ದೀರಾ ಸರ್ ಈ ಕೇಸ್ ವಿಚಾರವಾಗಿ?
ಇಲ್ಲ, ಮೆಸೇಜ್ ಕಳಿಸಿದ್ದಾರೆ ನನಗೆ ವಕೀಲರೆಲ್ಲ. ಇಲ್ಲಿ ಕೂತಿದ್ದಂಗೆ ನನಗೆ ಫೋನ್ಗಳು ಸುರಿಮಳೆ ಬರ್ತಾಯಿತ್ತು. ನಾನು ಎಲ್ಲರಿಗೂ ತಿಳಿಸ್ದೆ, ಎಲ್ಲ ಮೆಸೇಜ್ ಕಳಿಸಿದ್ದಾರೆ. ಒಂದು ಕಡೆ ಮನು ಅಭಿಷೇಕ್ ಸಿಂಘ್ವಿ ಇದ್ದರು, ಒಂದು ಕಡೆ ಕಪಿಲ್ ಸಿಬಲ್ ಇದ್ದರು, ಒಂದು ಕಡೆ ರೋಹ್ಟಗಿ ಇದ್ದರು, ಇನ್ನು ಕಡೆ ಸುರ್ಜೇವಾಲಾನು ಅಲ್ಲಿ ಕೂತಿದ್ರಂತೆ ಕೋರ್ಟಲ್ಲಿ. ಇನ್ನು ಭಾಳ ಜನ ನಮ್ಮ ಸಿದ್ಧಾರ್ಥ್ ಲೂಥ್ರಾ ಅವರಿದ್ದರು. ಸೊ ಎಲ್ಲ ಭಾಳ ಸೀನಿಯರ್ಸ್ ಅಡ್ವೊಕೇಟ್ಸ್ ಎಲ್ಲ ಕೋರ್ಟಲ್ಲಿ ಕೂತಿದ್ರು. ಸೊ ಇವತ್ತು ಸುಪ್ರೀಂ ಕೋರ್ಟ್ ತೀರ್ಪು ಅಂದರೆ ಇನ್ನು ಏನಿದೆ, ಇನ್ನು ಅದಕ್ಕಿಂತ ಅಪೀಲು ಹಾಕ್ಲಿಕ್ಕೂ ಬೇಕಾದಷ್ಟು ಪ್ರಯತ್ನ ನಡೀತಾ ಇದೆಯಂತೆ. ಮಾಡಲಿ ಅದನ್ನು. ಅವರ ಎಲ್ಲ ಥರದ ಹೋರಾಟ ಅವರೂ ತಯಾರಿದ್ದಾರೆ, ನಾವು ತಯಾರಿದ್ದೀವಿ.
ನಿಮ್ಮ ಮಾರ್ಗ ಸುಲಭ ಆಗಿದೆ ಈಗ. ಮಾರ್ಗ ಸುಲಭ ಆಗಿದೆ.
ನನಗೆ ಯಾವತ್ತೂ ನನಗೆ ಮಾರ್ಗ ಕಷ್ಟ ಅನಿಸ್ಲಿಲ್ಲ. ನಾನು ಇಲ್ಲಿಂದ ಜೈಲಿಗೆ ಹೋಗುವಾಗೂ ಭಾಳ ಆತ್ಮವಿಶ್ವಾಸದಿಂದನೇ ಒಳಗಡೆ ಹೋಗಿದ್ದೆ. ಇವತ್ತು ಹೊರಗಡೆಯಿಂದ ಕಳಿಸಿದಾರಲ್ಲ, ಇವತ್ತು ಭಾಳ ಆತ್ಮವಿಶ್ವಾಸದಿಂದ ಇದೆ.
ಸರ್, ಉಳಿದ ಪ್ರಕರಣಗಳು ಇದೇ ಥರ ಆಗುತ್ತೆ ಅಂತ ನಿಮಗೆ ವಿಶ್ವಾಸ ಇದೆಯಾ?
ಯಾವುದು?
ನಿಮ್ಗೆ ಉಳಿದ ಪ್ರಕರಣ IT ಕೇಸ್ಗಳು ಇದೆ ಮತ್ತು ಈ CBI case ಬಾಕಿ ಇದೆ.
ನನಗೆ ಯಾಕೆ ಅದು ಮಾತಾಡೋಕೆ ಹೋಗಲಿ, ಕೋರ್ಟಲ್ಲಿರೋ ಕೇಸ್ಗಳಿಗೆಲ್ಲ ನಾನು ಮಾತಾಡ
ಸರ್, ಈ ಇವತ್ತು ಬಂದಿರುವಂಥ ಈ ತೀರ್ಪು ನಿಮಗೆ ರಾಜಕೀಯವಾಗಿ ಇನ್ನಷ್ಟು ಹೆಚ್ಚು ಶಕ್ತಿ ಕೊಡೋ ತೀರ್ಪಾಗುತ್ತಾ ಅಂತ?
ನೀವು ಹೇಳ್ತಾ ಇದ್ರೆ ಅದರಲ್ಲೂ ಕ್ಲೀನ್ ಚಿಟ್ ಪಡ್ಕೋತೀವಿ ಅಂತ ಹೇಳಿ ಸರ್.
ನೋಡಪ್ಪ, ಅವ್ರು ನನಗೆ ಎಷ್ಟು ತೊಂದರೆ ಕೊಡೋಕ್ಕೆ ಪ್ರಯತ್ನ ಪಡ್ತಾರೆ ಅಷ್ಟು ಗಟ್ಟಿಯಾಗಿ ನಾನು ರಾಜಕೀಯದಲ್ಲಿ ಬೆಳಿತೀನಿ ಅನ್ನೋ ಒಂದು ವಿಶ್ವಾಸ ನನಗಿದೆ. ಎಷ್ಟು ನನ್ನ ತೊಂದರೆ ಈಗೂ ಬೇಕಾದಷ್ಟು ನನ್ನ ಸುತ್ತಮುತ್ತಲಿರೋರಿಗೆಲ್ಲ, ಈಗ ನನ್ನ ಸರ್ಕಾರ ವಿಡ್ರಾ ಮಾಡಿದ ಮೇಲೂ ಕೂಡ ಪರ್ಮಿಷನ್ನ ಈಗ CBIನವರು ಮುಂದುವರ್ಸ್ತಾನೆ ಇದ್ದಾರೆ. ಎಲ್ಲರೂ ನನ್ನ ಸುತ್ತಮುತ್ತಲಿರೋರಿಗೆಲ್ಲ ಹರಾಸ್ಮೆಂಟ್ ನಡೀತಾನೆ ಇದೆ. ಇರಲಿ, ಅದನ್ನು ನಾನು ನನಗೆ ಗೊತ್ತಿದೆ, ನಾನು ಎಲ್ಲದಕ್ಕೂ ಸಿದ್ಧ ಇದ್ದೀನಿ.
ಸರ್, ಆಗ 2019ರಲ್ಲಿ IT raid ಆದ ಬಳಿಕ ಈ ಕೇಸು ಈ 2019ರಲ್ಲಿ
18 18 ಆಗಸ್ಟ್ 2, ಆಗಸ್ಟ್ 2ನೇ ತಾರೀಕು.
ಸರ್, ಈಗ ನಿಮ್ಮ
ನಾಳೆ ಬರ್ತಡೇ ಇದೆ ನಂದು.
ಸುತ್ತಲಿರುವಂತಹ ಈ ಕೇಸಿನ ಸಂದರ್ಭದಲ್ಲಿ ಒಂದರಿಂದ ಮಾತ್ರ ನಿಮ್ಗೆ ಸ್ವಲ್ಪ ರಿಲೀಫ್ ಆಗಿದೆ ಅಷ್ಟೇ.
ನೋಡಪ್ಪ, ರಾಜಕಾರಣ ನಾವು ಮಾಡ್ತಾ ಇರ್ಬೇಕಾದ್ರೆ ನಾವೆಲ್ಲ ಪ್ರತಿ ಹಂತದಲ್ಲೂ ಕೂಡ ಪ್ಲೂಟೋ ಒಂದು ಕಡೆ ಒಂದು ಮಾತು ಹೇಳ್ತಾನೆ,
ನಿಮ್ಮ ವಿರೋಧಿಗಳಿಗೆ ಏನ್ ಹೇಳ್ತೀರಿ ಸರ್? ನಿಮ್ಮ ವಿರೋಧಿಗಳಿಗೆ ಏನ್ ಹೇಳ್ತೀರಿ?
ಯಾರು ವಿರೋಧಿಗಳಿಲ್ಲ ನನಗೆ, ಯಾರು ವಿರೋಧಿಗಳಿಲ್ಲ.
ಹೋಗ್ಲಿ.
ಇವೆಲ್ಲ ಪ್ರಕೃತಿಯ ನಿಯಮ ಅಷ್ಟೇ.
ಆ ಸಂಕಷ್ಟದ ಸಮಯದಲ್ಲಿ ನಿಮ್ಮ ಜೊತೆ ಇದ್ದಂಥವ್ರಿಗೆ ಏನು ಹೇಳ್ತೀರಾ?
ಬೈದವರೆನ್ನ ಬಂಧುಗಳೆಂಬೆ, ಬೈದವರೆನ್ನ ಬಂಧುಗಳೆಂಬೆ.
ಎಲ್ಲ ಯಾರು ನಮ್ಗೆ ತೊಂದರೆ ಕೊಡ್ತಾರೆ ಅವರೆಲ್ಲ ನಮ್ಮನ್ನ ಶೇಪ್ ಮಾಡ್ತಾ ಇರ್ತಾರೆ ಅಂತ
ಸರ್, ಸಿಎಂ ಕಚೇರಿ.
ಹಿಂದೆ ಹೇಳಿದಲ್ಲ, ಕಲ್ಲು ಪ್ರಕೃತಿ ಕಡದರ ಆಕೃತಿ, ಪೂಜಿಸಿದ ಸಂಸ್ಕೃತಿ ಅಂತ ಹೇಳಿದ್ರಲ್ಲ, ಹಂಗೆ ಏಟು ಬಿದ್ದಂಗೆಲ್ಲ.
ಸರ್, ಸಿಎಂ ಕಚೇರಿ ಮತ್ತು ಡಿಸಿಎಂ ಕಾರ್ಯಾಲಯಕ್ಕೆ ಬಾಂಬ್ ಬೆದರಿಕೆ ಕರೆ ಬಂದಿರೋದು ನಿಜನಾ?
Email message
S, ನಮಗೆ ಮೇಲಲ್ಲಿ ಬಂದಿದೆ, CMಗೂ ಮೇಲಲ್ಲಿ ಬಂದಿದೆ. I think ನನ್ನ ಫೋನಲ್ಲಿ ಇದೆ ಅದೆಲ್ಲ. ಇಲ್ಲಿ ಫೋನ್ ಬಂದಿದೆ, ಅದೇನೋ ದುಡ್ಡು ಕೊಡ್ಬೇಕು ಹೆಸರು ಹಾಕ್ಬಿಟ್ಟೆಲ್ಲ ಮೇಲೆಲ್ಲ ಕಳಿಸಿದ್ದಾರೆ. ನಾವು ಅದನ್ನು ನಮ್ಮ ಪೊಲೀಸ್ ಕಮಿಷನರ್ಗೆ ಹ್ಯಾಂಡ್ ಕಳಿಸ್ಕೊಟ್ಟಿದ್ದೀವಿ.
ಕಂಟೆಂಟ್ ಏನೇನು?
ಅವರು ಏನೋ ಹಾಕಿದ್ದಾರೆ, ಅದೆಲ್ಲ ಮೇಲೆಲ್ಲ ಹಾಕಿದ್ದಾರೆ. ನಾನು ಪೊಲೀಸ್
ಎಷ್ಟು ಡಿಮ್ಯಾಂಡ್ ಮಾಡಿದ್ದಾರೆ ಸರ್?
ಯಾವಾಗ ಸರ್ ಬಂದಿದ್ದದು?
ನಿನ್ನೆ ಎಲ್ಲ ಮೊನ್ನೆ ಬಂತು,
ಮೊನ್ನೆನೇ ಅಂದರೆ ಬ್ಲಾಸ್ಟ್ ಎಲ್ಲ ಆದಮೇಲೆ.
ಆದಮೇಲೆ ಬಂತು. ನಾವು ಅದನ್ನು ನಮ್ಮ ಪೊಲೀಸ್ ಕಮಿಷನರ್ಗೆ ಕಾನ್ಫಿಡೆನ್ಷಿಯಲ್ ಕಳಿಸ್ಕೊಟ್ಟು, ನೀವು ಕೇಳೋದು ಕೇಳ್ತಾ ಇದ್ದೀನಿ, ನಾನು ಹೇಳ್ತಾನೆ ಇರ್ತೀನಿ.
ದುಡ್ಡಿಗೆ ಬೆದರಿಕೆನಾ ಅಥವಾ ಏನು ಕಂಟೆಂಟ್?
ಏನಿತ್ತು ಸರ್ ಅದರಲ್ಲಿ? ಏನಿತ್ತು ಸರ್ ಅದರಲ್ಲಿ ಮೇಲಲ್ಲಿ ಯಾವ ಬೆದರಿಕೆ?
ಸರ್ಕಾರಕ್ಕೆ ಸಚಿವರಿಗೆ ಬೆದರಿಕೆ ಅಂತ ಹೇಳಿ
ಮೊನ್ನೆ Day after tomorrow, day after.
ಕಳಿಸ್ತೀನಿ
ಅಲರ್ಟ್ 1 ಯಾವುದು? Shahid Khan 100786 ಅಂತ ಅವನೇನು ಹೇಳಿದಾನೆ? Alert 1, we are your thoughts on the movie trailer. If you don't provide us $2.5 million, we will cause large explosion on buses, train, taxis, temples, hotels and public areas throughout Karnataka. Alert 2, we want to show you one more trailer. We are going to explore the next one in the Ambari Utsav bus. After the Ambari Utsav bus blast, we will raise our demands on social media and we will upload screenshots of the mail sent to you on social media. We tweet information about the next explosion. Mail ID for further communication ಅಂದ್ಬಿಟ್ಟು ಅವನ ಮೇಲ್ ಐಡಿನೂ ಹಾಕ್ಬಿಟ್ಟಿದ್ದಾನೆ. ಬೋಗಸ್ಸು, ಫ್ರಾಡು, ನಿಜನೋ ಸುಳ್ಳು, ಬ್ಲ್ಯಾಕ್ ಮೇಲರೋ ಏನು ಗೊತ್ತಿಲ್ಲ. ತಕ್ಷಣ ನಮ್ಮ ಪೊಲೀಸವ್ರು ಕಳಿಸಿದ್ದೀವಿ. They are on the job.
Sir. Blast ಪ್ರಕರಣ ಸಂಬಂಧಪಟ್ಟಂತೆ 3-4 ಜನರನ್ನ ಇದು ತೆಲಂಗಾಣದಲ್ಲಿ ಅರೆಸ್ಟ್ ಮಾಡಿದ್ದಾರೆ ಅಂತ ಮಾಹಿತಿ ಬಂದಿದೆ.
Whatever the pain I have gone through, of course it is a very big relief for me. Whatever the pain I have been undergone, I know the pain. So I am very happy at least justice has been flown from the seat. No injustice has been done to me at present. But I am very happy that court has given me a relief. And I thank all my leaders, all my friends, my well-wishers throughout the country, from Kashmir to Kanyakumari, who supported me in the part of crisis.
This was always a troubling factor for you, sir, politically, but today this relief will give greater strength for you to strive for.
No, from the day one before I went to jail also, the day they arrested me, the day they came to my house and seized all income tax with more than 370 CRPF and income tax people. I knew that I have not done anything wrong. So I was very confident from the day one. Now also I am confident. Future also I will be confident.
Sir, serious threats to you and the Chief Minister's office has come through email, sir. Your reaction?
Yes, I know that I have already passed on last 2-3 days. I have not disclosed it, but today since you said that I have asked, he can't hide it. So we have given for our police officers to investigate on this issue. My police officers are looking at it.
Sir, with respect to the water tankers, if you're taking over the private water tankers, there are some of the apartment complexes that have been suffering because of no water.
No, even we are going to help those all private apartments. We definitely will help, even if it is an apartment or even if it is slum. It is our bound duty to help everyone, to help see that they should not be exploited. Even the private apartments also should not be exploited. The factory people also should be. We will on the kilometer of the transport, we'll fix up a price.
You said, is there enough?
Sir, is there enough water in the Kaveri reservoir, sir?
Because you had said you will divert Kaveri water in case.
What may come, I am assuring you to the people of Bangalore and the people of Karnataka, we will provide water. We know we are facing a very difficult situation. That is why we fought for water for Mekedatu. I hope the central government will at least come to a rescue now to see that this Mekedatu problem is sorted out.
So what action are you going to take against those people who raised the pro-Pakistani slogans? They three have been arrested already.
The law of the land, the police are looking at it. They will take whatever is there. They are already on the job. They will do their job. They will protect. We are there to protect India's integrity.
Is Bangalore on a terror alert? Because after the letter